ಕನಕಪುರ : ನಗರದ ಬಸ್‌ಸ್ಟಾಂಡ್ ಸಮೀಪದ ಶ್ರೀ ಕಾಳಿಕಾಂಬ ದೇವಾಲಯದಲ್ಲಿ ಗುರುವಾರ ಭೀಮನ ಅಮಾವಾಸ್ಯೆ ಅಂಗವಾಗಿ ವಿಶೇಷ ಪೂಜೆ, ಅಲಂಕಾರ ನೆರವೇರಿಸಲಾಯಿತು. ಸಾವಿರಾರು ಭಕ್ತರು ದೇವಿಯ ದರ್ಶನ ಪಡೆದು ಪುನೀತರಾದರು. ಬೆಳಗ್ಗೆ ದೇವಾಲಯದಲ್ಲಿ ವಿಶೇಷ ಪೂಜೆ, ಅಭಿಷೇಕ, ಅರ್ಚನೆ, ಅಲಂಕಾರ ಮಾಡಲಾಗಿತ್ತು. ಪ್ರಮುಖ ಬೀದಿಗಳಲ್ಲಿ ದೇವಿಯ ಉತ್ಸವವನ್ನು ನಡೆಸಲಾಯಿತು. ತಾಲೂಕು ಆರಾಧನಾ ಸಮಿತಿ ಅಧ್ಯಕ್ಷ ರಂಗಣ್ಣ ಮಾತನಾಡಿ, ಇತಿಹಾಸ ಪ್ರಸಿದ್ಧ ಕಾಳಿಕಾಂಬ ದೇವಾಲಯದಲ್ಲಿ ವಿಶ್ವಕರ್ಮ ಸಮಾಜದ ಸಮಿತಿಯವರು ಶ್ರದ್ಧಾಭಕ್ತಿಯಿಂದ ಹಾಗೂ ದುಷ್ಟಶಕ್ತಿಗಳ ನಾಶಕ್ಕೋಸ್ಕರ ಭೀಮನ ಅಮಾವಾಸ್ಯೆ ಆಚರಣೆಗಾಗಿ ವಿಶ್ವಕರ್ಮ ಸಮಾಜದ ವತಿಯಿಂದ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಸಂಪ್ರದಾಯದಂತೆ ಹಿಂದೂಗಳು ಆಷಾಢದಲ್ಲಿ ಯಾವುದೇ ಶುಭ ಕಾರ್ಯ ಮಾಡುವುದಿಲ್ಲ. ಆದರೆ ಈ ಆಷಾಢದ ಅಮಾವಾಸ್ಯೆ ದಿನ ನಗರದ ಸಾವಿರಾರು ಕುಟುಂಬದ ಸದಸ್ಯರು ದೇವಾಲಯಕ್ಕೆ ಆಗಮಿಸಿ ದೇವಿಯ ದರ್ಶನ ಪಡೆದಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ದೇವಸ್ಥಾನದಲ್ಲಿ ಸಹಸ್ರಾರು ಭಕ್ತರಿಗೆ ಅನ್ನಸಂತರ್ಪಣೆ ನೆರವೇರಿಸುತ್ತಿರುವುದು ಶ್ಲಾಘನೀಯವಾಗಿದೆ. ನಗರದ ಹೃದಯ ಭಾಗದಲ್ಲಿ ವಿಸ್ತಾರವಾದ ಕಲ್ಯಾಣಿ ಜಾಗದಲ್ಲಿ ಕಾಳಿಕಾಂಬ ದೇವಿ ನೆಲೆಸಿದ್ದಾಳೆ. ಈ ಆವರಣದಲ್ಲಿ ಸಮುದಾಯ ದಾಸೋಹ ಭವನ ಸೇರಿದಂತೆ ಹಲವು ಕಟ್ಟಡಗಳನ್ನು ನಿರ್ಮಿಸುವ ಕಾರ್ಯ ಹಮ್ಮಿಕೊಂಡಿರುವ ವಿಶ್ವಕರ್ಮ ಸಮಾಜದ ಕೆಲಸಕ್ಕೆ ನಾಗರಿಕರು ಸಹಕಾರ ನೀಡಬೇಕು ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ವಿಶ್ವಕರ್ಮ ಸಮಾಜದ ಅಧ್ಯಕ್ಷ ಬಿ. ಚಂದ್ರಾಚಾರ್, ಕಾರ್ಯದರ್ಶಿಗಳಾದ ಚಂದ್ರಶೇಖರ್, ರಾಘವೇಂದ್ರ, ಖಜಾಂಚಿ ನಂದಕುಮಾರ್, ನಿರ್ದೇಶಕ ಶಿವರುದ್ರಾಚಾರ್, ಟೈಲರ್ ಕೆಂಪಾಚಾರ್, ಬಿಎಂ ನಾಗರಾಜು, ಪ್ರಧಾನ ಅರ್ಚಕರಾದ ರಾಂಪ್ರಸಾದ್, ಆನೇಕಲ್ ರಮೇಶ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಪ್ರಯುಕ್ತ ಕಾಳಿಕಾಂಬ ದೇವಿಯ ದರ್ಶನಕ್ಕೆ ನಾವು ಬಂದಿದ್ವಿ. ಇಲ್ಲಿ ಆಡಳಿತ ಮಂಡಳಿ ಅಧ್ಯಕ್ಷರು, ಸದಸ್ಯರು, ಆ ಕಮಿಟಿಯ ಎಲ್ಲ ಮುಖಂಡರು ಸೇರಿ ಬಹಳ ಅದ್ಧೂರಿಯಾಗಿ, ಬಹಳ ಸಂತೋಷವಾದ ವಿಚಾರವಾಗಿ ಇವತ್ತು ಅನ್ನದಾನ ಮಾಡಿ ಪ್ರಸಾದವನ್ನು ಬಂದ ಬಂದ ಭಕ್ತಾದಿಗಳಿಗೆಲ್ಲರೂ ಪ್ರಸಾದ ಕೊಟ್ಟು ಬಹಳ ಸದ್ಯ ಇದರಿಂದ ಅಮ್ಮನ ಕೃಪೆಗೆ ಪಾತ್ರರಾಗಿ ಅವರು ಎಲ್ಲ ಒಳ್ಳೆ ಕೆಲಸ ಮಾಡಿದ್ದಾರೆ. ಎಲ್ಲರೂ ಹೆಣ್ಮಕ್ಳು, ಭಕ್ತಾದಿಗಳು ಸಾಮಾನ್ಯವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಡವಿಲ್ಲದಂತೆ, ಎಳ್ಳು ಹೆಚ್ಚಿನ ಎಳ್ಳು ಕೆಳಗೆ ಬೀಳದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಆ ಕಾಳಿಕಾಂಬ ದೇವಿಯ ದರ್ಶನಕ್ಕೆ ಬಂದಿದ್ರು. ಬಂದವರೇ ಜನ. ಬಹಳ ಸಂತೋಷ ಆಯಿತು ನಮಗಂತೂ, ಬಹಳ ಖುಷಿ ಆಯಿತು. ಇದು ನಾವು ಸುಮಾರು 25 ವರ್ಷದಿಂದ ಬರ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಬಂದ ಹರಕೆ ಕಟ್ಕೊಂಡು ಏನಾರು ಭಕ್ತಾದಿಗಳು ಹರಕೆ ಮಾಡಿಕೊಂಡ್ರೆ ಅವರ ಕೆಲಸ ಕಾರ್ಯ, ಅವರ ಅಭಿವೃದ್ಧಿ, ಅವರು ಏನು ಅರ್ಸ್ಕೋತಾರೆ, ಅರ್ಸ್ಕೊಳ್ಳುವಂಥದ್ದು ಎಲ್ಲ ಅಮ್ಮ ಕಾಳಿಕಾಂಬ ದೇವಿ ಅದನ್ನ ನೆರವೇರಿಸ್ಕೊಡ್ತದೆ. ಹೆಣ್ಮಕ್ಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ತಾಯಿಗೆ ಮುಗಿಲು ಬಿದ್ದು ಬರುವಂಥದ್ದು ಇಲ್ಲಿ ನಾವು ಕಣ್ಣಲ್ಲಿ ನೋಡುವಂಥ ಸಂತೋಷ ಇವತ್ತು. ಯಾಕೆ ಅಂತಂದ್ರೆ ಯಾವುದೇ ಮಕ್ಕಳು ಅವ್ರೇನೇನು ಕೋರಿಕೆ ಮಾಡ್ಕೊಂಡು ಹೋಗ್ತಾರೆ, ಏನೋ ಒಂದು ಹರಕೆ ಮಾಡ್ಕೊಂಡು ಹೋಗ್ತಾರೆ, ಆ ಹರಕೆ ಕಾಳಿಕಾಂಬ ದೇವಿ ಅವರ ದರ್ಶನದ ಮುಖಾಂತರ ಅವರ ಹರಕೆನ ನೆರವೇರಿಸಿ, ಆ ಹರಕೆ ಏನು ಹರ್ಸ್ಕೋತಾರೆ ಹರಕೆ ಎಲ್ಲ ನೆರವೇರ್ತಾ ಇರೋದ್ರಿಂದ ಈ ಕಾಳಿಕಾಂಬ ದೇವಿಯ ದರ್ಶನದಿಂದ ಜನ ಮುಗಿಲು ಬಿದ್ದು ಬರ್ತಾ ಇದೆ. ಬಹಳ ಸಂತೋಷವಾಯ್ತು ನಮಗಂತೂ. ಎಲ್ಲ ಈ ಆಡಳಿತ ಮಂಡಳಿಯವರಿಗೆ ನಾವು ನಮಸ್ಕರಿಸ್ತಾ ಮಾತು ಮುಗಿಸ್ತಾ ಇದ್ದೀವಿ. ಬಿಡಿ.
ನಾವು ಬರ್ತಾ ಇದೀವಿ, ಒಂದು 5-6 ವರ್ಷದಿಂದಾನು ಬರ್ತಾ ಇದೀವಿ. ಎಲ್ಲ ಒಳ್ಳೇದಾಗ್ತಿದೆ. ಏನ್ ಅನ್ಕೊಂತೀವಿ ಅದಾಗುತ್ತೆ. ಹೆಣ್ಮಕ್ಳಿಗಂತೂ ಬಂದು ಪೂಜೆ ಮಾಡ್ಕೊಂಡು ಹೋಗಿ ಒಳ್ಳೇದಾಗುತ್ತೆ ಅಂತ ಹೇಳ್ತೀನಿ.
4 ವರ್ಷದ ಬರ್ತಾ ಇದ್ದೀವಿ. ನಮಗೆ ಆಗೋ ಕೆಲಸ ಒಳ್ಳೇದಾಗಿದೆ.
ಬಂದ್ಮೇಲೆ ಎಲ್ಲ ಕೆಲಸನೂ ಆಗಿದೆ. ತಾಯಿ ಆಶೀರ್ವಾದ ಸದಾ ನಮ್ಮ ಮೇಲಿದೆ.
ನಿಮ್ಮ ಹೆಸರೇನಮ್ಮ? ನಿಮ್ಮ ಹೆಸರು ಹೇಳಿ, ಯಾವ ಊರು ಹೇಳಿ.
ಕನಕಪುರ. 30 ವರ್ಷದಿಂದ ಬರ್ತಾ ಇದ್ದೀವಿ. ಆವಾಗ ನಮ್ಮ ಮಕ್ಕಳು ಇರಲಿಲ್ಲ, ಇಲ್ಲಿ ಬಂದಮೇಲೆ ಮಗು ಆಯಿತು. ಇದು ಚಿಕ್ಕ ಮಗು, ತಾಯಿ ಆಶೀರ್ವಾದದಿಂದ ನಮ್ಗೆ ಇಬ್ಬರು ಹೆಣ್ಮಕ್ಳು.
ದೇವಸ್ಥಾನದ ಬಗ್ಗೆ ಮಾತಾಡಿ.
ವಿಶ್ವಕರ್ಮ ಬಂಧುಗಳಲ್ಲಿ ನಮ್ಮ ಸಮಾಜದ ಇವತ್ತು ನಮ್ಮ ಕಾಳಿಕಾಂಬ ದೇವಾಲಯದಲ್ಲಿ ಭೀಮನ ಅಮಾವಾಸ್ಯೆ ಪ್ರಯುಕ್ತ ಹೆಚ್ಚಿನ ಜನ ಪ್ರಸಾದವನ್ನು ವಿನಿಯೋಗ ಮಾಡಿದ್ದೀವಿ. ಇನ್ನು ದಿನೇ ದಿನೇ ಇನ್ನು ಹೆಚ್ಚಿನ ಅಂತರದಲ್ಲಿ ತಾಯಿಯ ಸೇವೆಯನ್ನು ಮಾಡಲು ಜನ ಸ್ಪಂದಿಸಿದ್ದಾರೆ. ಇನ್ನು ಮುಂದೆನೇ ಇನ್ನು ಹೆಚ್ಚಿನ ಅನುಕೂಲಗಳನ್ನು ಮಾಡಬೇಕು ಅಂತ ಎಲ್ಲರ ಕಡೆಯಿಂದ ನಾನು ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಎಲ್ಲ ಸ್ಪಂದಿಸಿ.
ಕಾಳಿಕಾಂಬ ದೇವಾಲಯ ಹಾಗೂ ಸಿದ್ದಪ್ಪಾಜಿ ದೇವಾಲಯ. ಈ ದೇವಿ ಸುಮಾರು ಒಂದು 70-80 ವರ್ಷದಿಂದ ಇಲ್ಲಿ ನೆಲೆಗೊಂಡಿದ್ದು, ಭಕ್ತಾದಿಗಳ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾ ಪ್ರತಿ ಅಮಾವಾಸ್ಯೆಯಂದು ವಿಶೇಷವಾಗಿ ಅನ್ನದಾನ, ಅಭಿಷೇಕ, ಅಲಂಕಾರ, ಮೆರವಣಿಗೆ ಇರ್ತದೆ. ಪ್ರತಿನಿತ್ಯ ಅಮಾವಾಸ್ಯೆಯಲ್ಲಿ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದೇ ರೀತಿ ಆಡಳಿತ ಮಂಡಳಿಯವರು ಶ್ರಮಪಟ್ಟು ದೇವಿಯ ಅನ್ನದಾಸೋಹ ಭವನ ಸ್ಟಾರ್ಟ್ ಮಾಡಿದ್ದಾರೆ. ಹಂಗಾಗಿ ಭಕ್ತಾದಿಗಳು ದಯಮಾಡಿ ಅನ್ನದಾಸೋಹ ಭವನಕ್ಕೆ ತಮ್ಮ ಕೈಲಾದ ಧನ ಸಹಾಯಗಳನ್ನು ಮಾಡಿ ಹಾಗೂ ದೇವಿಯ ಕೃಪೆಗೆ ಪಾತ್ರರಾಗಿ ಈ ಇಷ್ಟು ಮೂಲಕ ದೇವಿಯಿಂದ ನಾನು ಕೇಳ್ಕೊಳ್ತೀನಿ.